ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು chintamani ಸ್ಟೈಲಲ್ಲಿ ಕಡಲೆ ಬೀಜಕ್ಕೆ ಖಾರ ಇಡೋಣ ಅಂತ ಹೊರಟಿದ್ದೀನಿ. ಕಡಲೆ ಬೀಜನ ನೀವು ಒಂದು ದಪ್ಪಕ್ಕಿರುವ ಬಾಣಲಿನ ತಗೋಬೇಕಾಗತ್ತೆ. ಅದರಲ್ಲಿ ನಾನು ಸರಿಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಕಡಲೆ ಬೀಜನ ಮರಳು ಹಾಕ್ಬಿಟ್ಟು ಹುರಿತಾರೆ, ಇಲ್ಲ ಪುಡಿ ಉಪ್ಪು ಹಾಕ್ಬಿಟ್ಟು ಹುರಿತಾರೆ. ನಾನು ಯಾವುದೇ ಥರದ್ದೇನು ಯೂಸ್ ಮಾಡಿಲ್ಲ. ಬರೀ ಬಾಣಲಿ ಇಕ್ಬಿಟ್ಟು ಬಾಣಲಿಯಲ್ಲೇ ನಾನು ಕಡಲೆ ಬೀಜನ ಹುರಿತಾ ಇದ್ದೀನಿ. ಇದು ಕೈ ಬಿಡ್ದಂಗೆ ಹುರಿಬೇಕಾಗತ್ತೆ, ತುಂಬ ರೋಸ್ಟ್ ಆಗಬಾರ್ದು. ಕೈ ಬಿಟ್ಟರೆ ಒಂದು ಚಟಪಟ ಅನ್ನೋ ಸ್ಟೇಜಿಗೆ ಬಂದಾಗ ಫ್ಲೇಮ್ನ ಲೋ ಫ್ಲೇಮ್ ಮಾಡಿಕೊಂಡು ಮಿನಿಮಮ್ ಅಂದರೆ ಒಂದು ಹತ್ತು ನಿಮಿಷ ಹುರ್ಕೋಬೇಕು. ಚೆನ್ನಾಗಿ ಕಡಲೆ ಬೀಜ ರೋಸ್ಟ್ ಆದ್ರೇ ನಮಗೆ ಕಡಲೆ ಬೀಜ ಖಾರ ಸಖತ್ತಾಗಿ ಟೇಸ್ಟಾಗಿ ಇರುತ್ತೆ. ಎಸ್, ನೋಡ್ತಾ ಇದ್ದೀರಾ ನಂದು ನಾನು ಇವತ್ತು ಕಡಲೆ ಬೀಜ ಖಾರ chintamani ಸ್ಟೈಲಲ್ಲಿ ಖಾರ ರುಬ್ಬಿ ಕಡಲೆ ಬೀಜಕ್ಕೆ ಖಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು chintamani ಅವ್ರದ್ದು ಎಲ್ಲ ಒಂಥರ ಖಾರ ಗ್ರೀನಿಶ್ ಕಲರ್ ಬರುತ್ತೆ. ನಾನು ಅದೇ ಥರ ಗ್ರೀನಿಶ್ ಕಲರಲ್ಲೇ ಮಾಡಿದ್ದೀನಿ. ನಾನಿವತ್ತು ಪುದೀನ ಫ್ಲೇವರ್ನ ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಫ್ಲೇವರ್ ಹಾಕಿಲ್ಲ. ಈಗ ರೇಟು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇದೆ ಕೊತ್ತಂಬರಿ. ಸೊ ಅದೇನು ಕೊತ್ತಂಬರಿ ಯಾವಾಗೂ ತಿಂದೇ ತಿಂದಿರ್ತೀವಿ. ಇವತ್ತು ಪುದೀನ ಫ್ಲೇವರಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರ್ಕೊಂಡು ಇದು ಬಿಸಿ ಬಿಸಿ ಕಡಲೆ ಬೀಜನೇ ಇರಬೇಕಾಗತ್ತೆ. ತಣ್ಣಗಾದ್ಮೇಲೆ ಖಾರ ಅಂಟೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಿದ್ದಾದಮೇಲೆ ನಿಮಗೆ ಬಾಣಲೆ ಹಿಡ್ಕೊಳ್ಳೋಕ್ಕೆ ಬಿಸಿ ಅನ್ಸಿದ್ರೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಖಾರನ ಬಿಸಿ ಬಿಸಿ ಇರುವ ಕಡಲೆ ಬೀಜಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಬೀಜ ತಣ್ಣಗಾದ್ಮೇಲೆ ಖಾರ ಅದಕ್ಕೆ ಮೆತ್ತಲ್ಲ, ಆವಾಗ ನಿಮಗೆ ಟೇಸ್ಟ್ ಬರಲ್ಲ. ಸೊ ಹಾಗಾಗಿ ಬಿಸಿ ಬಿಸಿ ಇರಬೇಕಾದ್ರೇ ಕಡಲೆ ಬೀಜಕ್ಕೆ ಖಾರ ಅಂಟಿದ್ರೇ ನಿಮಗೆ ಕಡಲೆ ಬೀಜ ಖಾರ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. chintamani ಅಂದ್ರೇ ಫೇಮಸ್ ಅಂದರೆ ಕಡಲೆ ಬೀಜನೇ. chintamaniಗೆ ಯಾರಾದರೂ ಹೋಗೋರು ಇಲ್ಲ chintamani ಅವ್ರು ಯಾರಾದರೂ ಇದ್ದರೆ ನಿಮಗೆ ಗೊತ್ತಿರುತ್ತೆ, chintamani ಅಂದಿದ ತಕ್ಷಣ ಕಡಲೆ ಬೀಜ ಫೇಮಸ್ಸು ಅಂತ. ಶೇಂಗಾ, ಹುರ್ಗಡ್ಲೆ ಅಷ್ಟೇ ನನಗೆ ಭಾಷೆ ಗೊತ್ತಿರೋದು. ಬೇರೆ ಭಾಷೆಯಲ್ಲಿ ಏನಂತಾರೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಎಸ್, ಆಲ್ಮೋಸ್ಟ್ ಅಲ್ಲಿಗ ಕಡಲೆ ಬೀಜ ಹುರ್ಕೊಂಡಿದ್ದು ಆಗಿದೆ. ಈಗ ಬಾಣಲೆ ಫುಲ್ ಬಿಸಿ ಇರೋದ್ರಿಂದ ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ರುಬ್ಬಿರುವಂತಹ ಖಾರ ರೆಸಿಪಿನೂ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇದರಲ್ಲೇ ಹಾಕಿದ್ದೀನಿ. ನಾನು ಖಾರನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಸ್, ಖಾರ ಯಾವ ಥರ ಎಲ್ಲ ಮಾಡಿದೆ ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಈಗ ಆ ಖಾರನ ಇದ್ರ ಜೊತೆ ಮಿಕ್ಸ್ ಮಾಡಿ ನಾವು ಕಡಲೆ ಬೀಜ ಖಾರ ಯಾವ ಥರ ಇದೆ ಅಂತ. ಕಡಲೆ ಬೀಜಕ್ಕೆಲ್ಲ ಖಾರ ಎಲ್ಲ ಹಾಕಿದ್ಮೇಲೆ ತಣ್ಣಗೆ ಹಾಕಕ್ಕೆ ಬಿಡಬೇಕು. ಕಡಲೆ ಬೀಜ ಬಿಸಿ ಬಿಸಿ ತಿನ್ನಬಾರ್ದು ಅಂತ ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಬಿಸಿ ಬಿಸಿ ಕಡಲೆ ಬೀಜ ತಿಂದರೆ ಹಲ್ಲು ಬೇಗ ಬಿದ್ದೋಗುತ್ತಂತೆ. ಈ ಟಿಪ್ಸ್ ನಂಗೆ ಗೊತ್ತಿರಲಿಲ್ಲ, ನಮ್ಮ ಅಜ್ಜಿ ಹೇಳಿದರು. ಸೊ ಅದಕ್ಕೆ ಕಡಲೆ ಬೀಜ ಖಾರ ಹಿಟ್ಟಿದ್ದಾದಮೇಲೆ ಒಂದು ಅರ್ಧ ಗಂಟೆ ನಾವು ಮುಟ್ತಾ ಇರಲಿಲ್ಲ, ಹಾರಕ್ಕೆ ಬಿಟ್ಬಿಡ್ತಿದ್ವಿ. ಹಾರಿದ್ದೆಲ್ಲ ಆದಮೇಲೆ ಟೇಸ್ಟ್ ತಿಂತಾಯಿದ್ವಿ. ಎಷ್ಟೇ ಕಡಲೆ ಬೀಜ ಖಾರ ಇಟ್ಟರೂ ನಮ್ಮ ಮನೇಲಿ ಒಂದೇ ದಿನಕ್ಕೆ ಖಾಲಿ ಆಗ್ತಾಯಿತ್ತು, ಅಷ್ಟೊಂದು ಸಖತ್ತಾಗಿರ್ತಿತ್ತು. ಈಗೆಲ್ಲಿ ಮಿಕ್ಸಿ ಬಂದಿದೆ, ಮೊದಲಾಗಿದ್ದರೆ ಒರಳ್ಕಲ್ಲಲ್ಲಿ ಚೆನ್ನಾಗಿ ಕುಟ್ಟಿ ಖಾರನ ಹರಿತಿದ್ದಿದ್ದು. ಇವಾಗೆಲ್ಲಿ ಮಿಕ್ಸಿ ಇರೋದ್ರಿಂದ ಮಿಕ್ಸಿಯಲ್ಲೇ ಖಾರ ಹರಿಬೇಕಾಗತ್ತೆ. ಎಸ್, ನಾನೀಗ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಇವಾಗ ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಕಡಲೆ ಬೀಜ ಖಾರನ ಹಾಕೋಣ ಬನ್ನಿ. ಮಿಕ್ಸಿ ಜಾರ್ಗೆ ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಬೇಡಿಸಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ನಾನು ಪುದೀನನ ಆ್ಯಡ್ ಮಾಡ್ತಾಯಿದ್ದೀನಿ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗಿನ್ನ ಖಾರ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಮಕ್ಕಳು ತಿನ್ನೋದ್ರಿಂದ ನಾನು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಇಡೀ ಕೊತ್ ಕರಿಬೇವನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದರ ಸೀಕ್ರೆಟೇ ಇದು. ಇದಕ್ಕೆ ಹಾಫ್ ಲೆಮನ್ನ ಹಾಕಿ ಲೆಮನ್ ಕಟ್ ಮಾಡಬೇಕು. ಲೆಮನ್ ಅರ್ಧ ನಿಂಬೆಹಣ್ಣ ಕಟ್ ಮಾಡ್ಕೊಂಡಿದ್ದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬೋಣ. ಮತ್ತೆ ಸಿಗ್ತೀನಿ. ಎಸ್, ಆಗಲೇ ಹೇಳ್ದಂಗೆ ಈಗ ಅರ್ಧ ನಿಂಬೆಹಣ್ಣು ರಸನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೇ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡೋಣ ಇವಾಗ. ಎಸ್, ನಾನಿಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪನ್ನ ನೀವು ಕಡಲೆ ಬೀಜ ಎಷ್ಟು ತಗೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ನಾನು ಒಂದು ಅರ್ಧ ಕೆ ಜಿ ಕಡಲೆ ಬೀಜದಷ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಬನ್ನಿ ಈಗ ಗ್ರೈಂಡ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ.
ಎಸ್, ನೀವು ನೋಡ್ತಾ ಇದ್ದೀರಾ ರುಬ್ಬಿದ್ದೆಲ್ಲ ಆಗಿದೆ. ರುಬ್ಬಕ್ಕೆ ಮೊದಲೇ ನಾನು ಅರಿಶಿನ ಪುಡಿ ಆ್ಯಡ್ ಮಾಡಿರಲಿಲ್ಲ, ಮರ್ತೋಗಿದ್ದೆ. ಈಗ ರುಬ್ಬಿದ್ದು ಆದಮೇಲೆ ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ತೊಂದರೆ ಏನಿಲ್ಲ, ಅರಿಶಿನ ಪುಡಿ ಏನು ಪೌಡ್ರ್ ಆಗೋ ನೆಸೆಸಿಟಿ ಇರಲ್ಲ. ಇದಕ್ಕೆ ಈಗ ನಾನು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಎಷ್ಟು ನುಣ್ಣಗೆ ಪೇಸ್ಟ್ ರೆಡಿಯಾಗಿದೆ ಅಂತ. ಇವಾಗ ಈ ಪೇಸ್ಟ್ನ ಕಡಲೆ ಬೀಜ ಹುರ್ಕೋಬೇಕು. ಬನ್ನಿ, ಪೇಸ್ಟ್ ರೆಡಿ ಆಗಿದೆ ಅಲ್ಲ, ಕಡಲೆ ಬೀಜ ಹೆಂಗೆ ಹುರ್ಕೊಳ್ಳೋದು, ಯಾವ ಥರ ಮಾಡೋದು ಅಂತ ನಿಮಗೆ chintamani chintamani ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ಹಾಯ್ ಅಂತ ಮೆಸೇಜ್ ಮಾಡಿ, ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೀವು chintamani ಸ್ಟೈಲಲ್ಲಿ ಯಾರಿಗಾದರೂ, chintamani ಅಂದ್ರೇ ಕಡಲೆ ಬೀಜ ಫೇಮಸ್ ಅಲ್ವಾ, ಇದೊಂಥರ ಟೈಮ್ ಪಾಸ್ ಕಡಲೆಕಾಯಿ. ಜರ್ನಿ ಮಾಡೋರ್ಗಂತೂ ಸೂಪರಾಗಿರುತ್ತೆ. ನನ್ನ ಮಗನಿಗೂ ಇಷ್ಟ, ಯಜಮಾನ್ರಿಗೆ ಇಷ್ಟ. ಸೊ ಅದಕ್ಕೆ ಮಾಡೋಕ್ಕೆ ಕೇಳಿದ್ರು, ಅದಕ್ಕೆ ಮಾಡ್ಕೊಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಖಾರ ರೆಡಿ ಆಗಿದೆ. ಇವಾಗ ಕಡಲೆ ಬೀಜ ಯಾವ ಥರ ಹುರಿಯೋದು ಅಂತ ನೋಡ್ಕೊಳ್ಳೋಣ ಬರೋಣ. ಎಸ್, ಆಗಲೇ ಹೇಳ್ದಂಗೆ ಕಡಲೆ ಬೀಜ ಎಲ್ಲ ಹುರ್ಕೊಂಡೆ. ಈಗ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಆ ಪಾತ್ರೆ ಬಾಣಲೆ ತುಂಬ ಬಿಸಿ ಇರೋದ್ರಿಂದ ಇಲ್ಲಿ ನೋಡ್ತಾ ಇದ್ದೀರಾ ಚಟ್ನಿ ಫುಲ್ ಅರ್ಧ ಇಟ್ಕೊಂಡಿದ್ದೀನಿ, ಫುಲ್ ಗ್ರೀನಿಶ್ ಕಲರಲ್ಲಿದೆ. ಇದು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಬಿಸಿ ಬಿಸಿಯಾಗಿರುವಂತಹ ಕಡಲೆ ಬೀಜದ ಜೊತೆನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಬೇಕಾಗತ್ತೋ ಅಷ್ಟು, ಒಂದೇ ಸರಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಬಾ ಎಷ್ಟು ಹೊಗೆ ಬರ್ತಾ ಇದೆ ನೋಡ್ತಾ ಇದ್ದೀರಾ. ಇದು ಬಿಸಿ ಹಾರೋದ್ರೆ ಖಾರ ಅಂಟೋದಿಲ್ಲ ಕಡಲೆ ಬೀಜಕ್ಕೆ. ಸೊ ಹಾಗಾಗಿ ಬಿಸಿ ಬಿಸಿನೇ ನಾವು ಈ ಥರ ಕೈ ಆಡಿಸ್ಬೇಕಾಗತ್ತೆ. ಇನ್ನು ಸ್ವಲ್ಪ ಬೇಕು, ಆ್ಯಡ್ ಮಾಡ್ತೀನಿ. ಇನ್ನೊಂದು ಇನ್ನಷ್ಟು ಖಾರ ಆ್ಯಡ್ ಮಾಡೋಣ. ಚೆನ್ನಾಗಿ ಈ ಥರ ಕೈ ಆಡಿಸೋಣ. ಚೆನ್ನಾಗಿ ಕೈ ಆಡಿಸಿದ್ರೆ ನಮಗೆ ಖಾರ ಚೆನ್ನಾಗಿ ಅಂಟುತ್ತೆ. ನೋಡೋಕ್ಕೂ ತುಂಬ ಕಲರ್ಫುಲ್ಲಾಗಿರುತ್ತೆ ಕಡಲೆ ಬೀಜ. ಗ್ರೀನಿಶ್ ಕಲರ್ ಬರುತ್ತೆ ನಮ್ಮದು, ಸಖತ್ತಾಗಿರುತ್ತೆ. ತಿಂತಾಯಿದ್ರೆ ಇನ್ನಷ್ಟು ತಿನ್ನೋಣ ಇನ್ನಷ್ಟು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ. ಕಾಲು ಫುಲ್ ಬಿಸಿ ಆಗ್ತಾಯಿದೆ, ಬಿಸಿ ಬಿಸಿ ಇರೋದ್ರಿಂದ. ಎಸ್, ಫುಲ್ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ, ಹಿಡ್ಕೊಳಕ್ಕಾಗ್ತಾಯಿಲ್ಲ ಪಾತ್ರೆನ. ಎಸ್, ಈಗ ಫೈನಲಿ ಎಲ್ಲ ಬೆರೆಸಿದ್ದು ಆಯಿತು. ಎಲ್ಲ ಕಡಲೆ ಬೀಜಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಮೆತ್ಕೊಂಡಿದೆ. ಇದನ್ನ ಸ್ವಲ್ಪ ಹೊತ್ತು ನಾನು ಮತ್ತೆ ಬಾಣಲೆಗೆ ಟ್ರಾನ್ಸ್ಫರ್ ಮಾಡ್ತೀನಿ, because of ಹಾರ್ಕೋಬೇಕಾಗತ್ತೆ. ತುಂಬ ತಣ್ಣಗಾದಮೇಲೆ ಮತ್ತೆ ತೋರಿಸ್ತೀನಿ ಯಾವ ಥರ ಕಲರ್ಫುಲ್ಲಾಗಿ ನಿಮಗೆ ಕಡಲೆ ಬೀಜ ಖಾರ ರೆಡಿಯಾಗಿದೆ ಅಂತ. ತಿನ್ನೋಕ್ಕಂತೂ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ನಿಮಗೆ ಟೈಮ್ ಪಾಸ್ ಕಡಲೆ ಬೀಜ ಅಂತೀವಲ್ಲ, ಟೈಮ್ ಪಾಸ್ ಕಡಲೆಕಾಯಿ, ಟೈಮ್ ಪಾಸ್ ಕಡಲೆ ಬೀಜ. ಜರ್ನಿ ಮಾಡೋರ್ಗಂತೂ ಇದು ಸಖತ್ತಾಗಿರುತ್ತೆ. ಎಸ್, ನಾನೀಗ ಬಾಣಲಿಗೆನೆ ಮತ್ತೆ ಪೋರ್ ಮಾಡ್ತೀನಿ.
ಇದೆಲ್ಲ ತಣ್ಣಗೆ ಆದಮೇಲೆ ಮತ್ತು ನಿಮ್ಮೊಂದಿಗೆ ತೋರಿಸ್ತೀನಿ ಯಾವ ಥರ ಎಲ್ಲ ರೆಡಿ ಆಗಿದೆ. ಆಹಾ, ನೋಡ್ತಾ ಇದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ತುಂಬ ದಿನ ಆಗಿತ್ತು ನಾನು ಈ ಥರ ಪ್ರಿಪೇರ್ ಮಾಡಿ, ಇವತ್ತೇ ತುಂಬ ಮನ್ಸಾಗೋಗಿತ್ತು. ಬನ್ನಿ ಹಾರ್ಕೊಂಡ್ಲಿ ಒಂದು ಹಾಫ್ ಆನ್ ಅವರ್, ಮತ್ತೆ ನೋಡೋಣ. ಟೇಸ್ಟ್ ನೋಡಿಬಿಟ್ಟು ನಿಮ್ಮೊಂದಿಗೆ ಹೇಳ್ತೀನಿ. ಸಖತ್ತಾಗಿರುತ್ತೆ ನನಗನ್ಸಿದ್ದು ಮಾತ್ರ. ನಮ್ಮ ಯಜಮಾನ್ರಂದ್ರೆ ಇವತ್ತು ರಾತ್ರಿ ಊಟದ ಜೊತೆಗೆ ನಂಚ್ಕೊಂಡು ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತಾರೆ. ಎಸ್, ಫೈನಲಿ ರೆಡಿ ಆಯಿತು. ನೀವೆಲ್ಲ ಯಾವ ಥರ ಕಡಲೆ ಬೀಜಕ್ಕೆ ಖಾರ ಕೊಡ್ತೀರಾ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.